ಇವತ್ತು ಬಸವೇಶ್ವರರ ವಚನ. ಕರಿಯಂಜುವುದು ಅಂಕುಶಕ್ಕಯ್ಯ, ಗಿರಿಯಂಜುವುದು ಕುಲಿಶಕ್ಕಯ್ಯ, ತಮಂದವಂಜುವುದು ಜ್ಯೋತಿಗಯ್ಯ, ಕಾನನವಂಜುವುದು ಬೇಗೆಗಯ್ಯ, ಪಂಚಮಹಾಪಾತಕವಂಜುವುದು ಕೂಡಲ ಸಂಗನ ನಾಮಕ್ಕಯ್ಯ. ಅರ್ಥ: ಕರಿಯಂಜುವುದು ಅಂಕುಶಕ್ಕಯ್ಯ. ಕರಿ ಅಂದರೆ ಆನೆ. ಆನೆ ಅಂಕುಶಕ್ಕೆ ಹೆದರುತ್ತದೆ. ಅಂದರೆ ದೊಡ್ಡ ಆನೆಯೂ ಸಹ ಚಿಕ್ಕ ಅಂಕುಶಕ್ಕೆ ವಶವಾಗುತ್ತದೆ. ಗಿರಿ ಅಂಜುವುದು ಕುಲಿಶಕ್ಕಯ್ಯ. ಗಿರಿ ಅಂದರೆ ಪರ್ವತ, ಕುಲಿಶ ಅಂದರೆ ವಜ್ರಾಯುಧ, ಸಿಡಿಲು, ಮಿಂಚು. ಪರ್ವತ ಸಿಡಿಲು ಮಿಂಚಿಗೆ ಹೆದರುತ್ತದೆ. ದೊಡ್ಡ ಪರ್ವತವು ಸಿಡಿಲಿನಿಂದ ಒಡೆದು ಹೋಗಬಹುದು. ತಮಂದವಂಜುವುದು ಜ್ಯೋತಿಗಯ್ಯ. ಕತ್ತಲೆ ಬೆಳಕಿಗೆ ಹೆದರುತ್ತದೆ. ಒಂದು ದೀಪವನ್ನು ಹಚ್ಚಿದ ಕೂಡಲೇ ಕತ್ತಲೆ ಮಾಯವಾಗುತ್ತದೆ. ಕಾನನವಂಜುವುದು ಬೇಗೆಗಯ್ಯ. ಕಾನನ ಅಂದರೆ ಕಾಡು, ಬೇಗೆ ಅಂದರೆ ಬೆಂಕಿ. ಕಾಡು ಬೆಂಕಿಗೆ ಹೆದರುತ್ತದೆ. ದೊಡ್ಡ ಕಾಡು ಕೂಡ ಬೆಂಕಿಯಿಂದ ನಾಶವಾಗಬಹುದು. ಪಂಚಮಹಾಪಾತಕವಂಜುವುದು ಕೂಡಲ ಸಂಗನ ನಾಮಕ್ಕಯ್ಯ. ಪಂಚಮಹಾಪಾತಕ ಐದು ದೊಡ್ಡ ಪಾಪಗಳು: ಬ್ರಹ್ಮಹತ್ಯೆ, ಸುರಾಪಾನ, ಸ್ವರ್ಣಸ್ಥೇಯ, ಗುರುತಲ್ಪಗ ಮತ್ತು ಸಂಘಭೇದ. ಈ ಐದು ದೊಡ್ಡ ಪಾಪಗಳು ಕೂಡಲ ಸಂಗಮ ದೇವನ ಅಂದರೆ ಶಿವನ ಹೆಸರಿಗೆ ಹೆದರುತ್ತವೆ. ಈ ವಚನದ ಸಾರಾಂಶ: ಪ್ರಕೃತಿಯಲ್ಲಿ ಎಷ್ಟೇ ಶಕ್ತಿಶಾಲಿಯಾದ ವಸ್ತುವಾದರೂ ಅದಕ್ಕಿಂತ ಹೆಚ್ಚಿನ ಶಕ್ತಿಗೆ ಮಣಿಯಲೇಬೇಕು. ಹಾಗೆಯೇ ದೊಡ್ಡ ಪಾಪಗಳನ್ನು ಕೂಡ ದೈವಭಕ್ತಿಯಿಂದ ಹೋಗಲಾಡಿಸಬಹುದು ಎಂಬುದು ಬಸವಣ್ಣನವರ ಸಂದೇಶ. ಧನ್ಯವಾದಗಳು.